ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಧರ್ಮಗುರು Anubhava mantapದ ಮೂಲಕ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಸ್ಥಾನ, ಕಾಯಕವೇ ಕೈಲಾಸ. ಈ ಸತ್ಯವನ್ನ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಬಿಜ್ಜಳ ರಾಜರ ಪ್ರಧಾನ ಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡಿದರು. ಆ Anubhava mantapa ಸ್ಥಾಪನೆ ಮಾಡುವ ಪರಿಸ್ಥಿತಿ ಯಾಕೆ ಬಂತು? ಇವತ್ತಿನ ಲಿಂಗಾಯತರೆಲ್ಲರೂ ಎಲ್ಲ ತೊಂಬತ್ತೇಳು ವರ್ ಪರ್ಸೆಂಟ್ ಎಲ್ಲ ಒಳಪಂಗಡದವರು. ಅಂದರೆ ನಿನ್ನೆ ದಿವಸ ಮಾದಣ್ಣ ಹೂಗಾರ್ ಶರಣರ ಜನ್ಮ ದಿನಾಚರಣೆವಾಯಿತು. ಹೀಗೆ ಕುಂಬಾರ ಗುಂಡಯ್ಯ, ಒಕ್ಕಲಿಗ ಮುದ್ದಣ್ಣ, ಮೇದಾರ ಕೇತಯ್ಯ, ಉರಿಲಿಂಗ ಪೆದ್ದಿ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಕಿನ್ನರಿ ಬೊಮ್ಮಯ್ಯ, ಸತ್ಯಕ್ಕ, ಸಂಕವ್ವ, ನೀಲಾಂಬಿಕೆ, ಅಕ್ಕನಾಗಮ್ಮ, ಹೀಗೆ ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರ ಮೇಲೆ ಈ ದೇವರು, ಧರ್ಮ, ಜಾತಿ ಭೇದ ಭಾವ, ಮೇಲು ಕೀಳು ಈ ನಾಲ್ಕೈದು ವರ್ಗಗಳನ್ನು ಮಾಡಿ ಎಲ್ಲರಿಗೆ ಶೋಷಣೆ ಮಾಡ್ತಕ್ಕಂಥದ್ದನ್ನು ಕಂಡು ಮಹಾತ್ಮ ಬಸವಣ್ಣನವರು ದಿನನಿತ್ಯ ಈ ಜಗತ್ತಿಗೆ ಬೆಳಕು ಕೊಡ್ತಕ್ಕಂಥ ಸೂರ್ಯನಂತೆ ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಂದು ಈ ಲೋಕಕ್ಕೆ ಅನುಭವದ ಮೂಲಕ, ಆಚರಣೆಯ ಮೂಲಕ, ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ಇಡೀ ಜಗತ್ತವನ್ನೇ ಮೆಚ್ಚತಕ್ಕಂತಹ ಆತ್ಮಸಾಕ್ಷಿಲಿಂದ ಬರೆದಿರ್ತಕ್ಕಂತಹ ವಚನಗಳನ್ನು ಕೊಟ್ಟಿದ್ರಲ್ಲ, ಇಂತಹ ಈ ವಚನಗಳು ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಬೇಕಾಗಿದೆ. ಆದ್ದರಿಂದ ಸಾಮಾನ್ಯ ವರ್ಗದವರಿಗೆ ಕೂಡಿ ಸಾಮಾನ್ಯ ವರ್ಗದವರು ಕೂಡಿ ಕಟ್ಟಿದ ಧರ್ಮ. ಇವತ್ತು ಇಷ್ಟೊಂದು ಶಿಕ್ಷಣ ಪಡೆದು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಸೈಂಟಿಸ್ಟ್ ಆಗಲಿ, ಏನು ಎಲ್ಲವನ್ನೂ ಕಲಿತವರು ಆಕಾಶದಲ್ಲಿ ಹಾರುವ ವಿಮಾನ, ಹೆಲಿಕಾಪ್ಟರ್ ಕಂಡುಹಿಡಿದರು, ಸಮುದ್ರದ ಮೇಲೆ ತೇಲಾಡುವ ಹಡಗುಗಳನ್ನು ಕಂಡುಹಿಡಿದರು, ಇಲ್ಲಿಂದೇ ನಾವು ಜಗತ್ತು ತುಂಬ ಮಾತನಾಡ್ತಕ್ಕಂಥ ಮೊಬೈಲ್ಗಳನ್ನು ಕಂಡುಹಿಡಿದರು, ಅನೇಕ ಎಲ್ಲ ವ್ಯವಸ್ಥೆಗಾಗಿ ಮಷಿನರಿಗಳನ್ನು ಕಂಡುಹಿಡಿದ್ರು ಮನುಷ್ಯ. ಆದರೆ ತಾನು ಯಾರು, ತನ್ನ ಒಳಗೆ ಇದೆಲ್ಲ ಕಂಡು ಕಂಡು ಹಿಡಿಯಲಿಕ್ಕೆ ಜ್ಞಾನದ ಶಕ್ತಿ ಈ ಮನುಷ್ಯನ ಒಳಗಿಂದಲೇ ಬಂದುವಲ್ಲಪ್ಪ. ಇಷ್ಟು ಕೂಡ ನಾವು ಅರ್ಥ ಮಾಡಿಕೊಂಡಿಲ್ಲಂದರೆ ಈ ಭಾರತ ದೇಶದಲ್ಲಿ ಯಾರು ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ಇವಾಗ ಹನ್ನೆರಡನೇ ಶತಮಾನದ ನಂತರ ಇಪ್ಪತ್ತೊಂದನೇ ಶತಮಾನ, ಇದು ಬಸವ ಯುಗ, ಅಂದರೆ ಪ್ರಕೃತಿಯ ಯುಗ, ಸೃಷ್ಟಿಕರ್ತನ ಯುಗ. ಇದಕ್ಕೆ ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಯಾಕೆಂದರೆ ಸೃಷ್ಟಿಕರ್ತನ ದೇವದೂತ ಬಸವಣ್ಣನವರು ಈ ಸೃಷ್ಟಿಯ ರಹಸ್ಯವನ್ನು ತಿಳಿಸಿದವರು ಬಸವಾದಿ ಶರಣರು. ಇವತ್ತಿನ ಕನ್ನಡ ನಾಡಿನಲ್ಲಿ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರಿಗೆ ನಾವು ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳಬೇಕು. ಬಸವಾದಿ ಶರಣರ ಮಹಾಪುರುಷರ ವಿಚಾರಗಳನ್ನು ಅವರು ಅರ್ಥ ಮಾಡಿಕೊಂಡು ಅನುಭವಿಸಿ ಸಮಾಜಕ್ಕೆ ಇಂತಹ ಒಳ್ಳೆಯ ವಿಚಾರ ಬೇಕಾಗುತ್ತವೆ, ಜಾತಿ ರಹಿತ ಸಮಾಜವನ್ನು ಕಟ್ಟಿದರೆ ಒಳ್ಳೆಯದಂಥೇಳಿ ಅವರು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ಹಾಕಲು ನಿಜಕ್ಕೂ ಅವರೇ ಮುಂದಾಗಿದ್ದಾರೆ. ಆದರೆ ಹಿಂದೆ ಎಂಟುನೂರ ತೊಂಬತ್ತೆರಡು ವರ್ಷಗಳು ಹೋದರೂ ಕೂಡ ಯಾರೂ ಆ ಕೆಲಸ ಮಾಡಿಲ್ಲ. ಮತ್ತು ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರದ ವತಿಯಿಂದ ಶ್ರೀ ಸಿದ್ದರಾಮಯ್ಯರವರು ಅವರ ಮಂತ್ರಿ ಮಂಡಲ ವತಿಯಿಂದ ಘೋಷಣೆ ಮಾಡಿದ್ದರು. ಇವತ್ತು ಕರ್ನಾಟಕ ರಾಜ್ಯದ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಸಾಂಸ್ಕೃತಿಕ ಲಿಂಗ ಆಯತ ಧರ್ಮದ ನಾಯಕರು ಇದ್ದಾರೆ, ಇದ್ದಾರೆ, ಇರುತ್ತಾರೆ ಈ ಸೂರ್ಯಚಂದ್ರರು ಇರುವವರೆಗೆ. ಆದ್ದರಿಂದ ತಮ್ಮ ಸ್ವಾರ್ಥಕ್ಕಾಗಿ ಏನೆಲ್ಲ ಬಸವಾದಿ ಶರಣರ ವಚನಗಳನ್ನು ಅರ್ಥ ಮಾಡಿಕೊಳ್ಳಿರಿ. ಈ ತಮ್ಮ ಸ್ವಾರ್ಥ ಏನಿದೆಯಲ್ಲ, ಕೆಟ್ಟ ಸ್ವಾರ್ಥ ಏನಿದೆಯಲ್ಲ, ಅದು ಬಿಟ್ಟು ಕೊಟ್ಟು ಸರ್ವ ಜನರ ಒಳಿತೆಗಾಗಿ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳು ನಿಜಕ್ಕೂ ನಮ್ಮ ಸಮಸ್ಯೆಗಳಿಗೆ, ಆ ಸಮಸ್ಯೆಗಳ ನಿವಾರಣೆಗಾಗಿಯೇ ವಚನಗಳು ಇವೆ. ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯದ ನಮ್ಮ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಶರಣರ ವಚನಗಳು. ಇವಾಗ ನಾವು ಧರ್ಮ, ಈಗ ಆವಾಗ ಲಿಂಗಾಯತ ರ್ಯಾಲಿಗಳಾದವು ಇಡೀ ಭಾರತ ದೇಶದಾದ್ಯಂತ. ಭಾಳಷ್ಟು ಜನಗಳು ತಮ್ಮ ಖರ್ಚಿನಿಂದ ದುಡ್ಡು ಖರ್ಚು ಮಾಡಿ ಹೋಗಿದರು. ಆವಾಗ ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂಥೇಳಿ ಅಪಪ್ರಚಾರ ಮಾಡಿದರು. ಯಾಕೆ ಮಾಡ್ತಾರೆ ಅಂದರೆ, ಎಲ್ಲ ಗ್ರಾಮಗಳಲ್ಲಿ ಜನರ ತಲೆಯಲ್ಲಿ ಅಜ್ಞಾನ ತುಂಬಿ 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 ಹಾಕಿದಾರಲ್ಲ, ಅದು ಒಂದೆರಡು ದಿವಸದಲ್ಲಿ ಹೋಗೋದಿಲ್ಲ. ಅದನ್ನೇ ಆ ಜನಗಳು ಮೆಚ್ಚಿದಾರಲ್ಲ, ಅಂತಹ ಗುಂಪುಗಳಿಗೆ ಇವರೆಲ್ಲ ಆ ರೀತಿ ಹೇಳ್ತಾ ಇದ್ದಾರೆ. ಆದರೆ ವಚನಗಳನ್ನು ಜೀವನದಲ್ಲಿ ಓದಿ ಅರ್ಥ ಮಾಡಿಕೊಂಡವರು ಇಂಥವ್ರು ಯಾರು ಕೂಡ ಅಂತಹ ಮಾತುಗಳಿಗೆ ಕಿವಿ ಕೊಡುವುದೇ ಇಲ್ಲ. ಯಾಕೆಂದರೆ ವಚನಗಳೆಂದರೆ ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಅಷ್ಟೇ ಸತ್ಯವಾಗಿರುತ್ತವೆ. ಆ ನಂತರ ಇವು ಅನೇಕ ಬದಲಾವಣೆ ಆಗ್ತಾ ಇದೆಯಲ್ಲ ಬಸವಾದಿ ಶರಣರ ತತ್ವ. ಇವಾಗ ಮತ್ತೆ ಬಸವ ಸಾಂಸ್ಕೃತಿಕ ಅಭಿಯಾನ, ಬಸವಣ್ಣನವರ ಬಾಗೇವಾಡಿ ಅವರ ಹುಟ್ಟು ಊರು, ಅಲ್ಲಿಂದ ಪ್ರಾರಂಭವಾಗಿ ಆ ನಂತರ ಕಲಬುರಗಿ, ಬೀದರ್, ಹೀಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ಜನರ ಬೆಂಬಲ ಬಹಳ ಬಹಳವಾಗುತ್ತಿದೆ ತನು ಮನ ಧನದಿಂದ. ಆದ್ದರಿಂದ ಇವಾಗ ಮತ್ತೆ ಮತ್ತೆ ಏನೆಲ್ಲ ಹೇಳ್ತಕ್ಕಂಥ ನಾವು ಕೇಳ್ತಾ ಇದ್ದೀವಿ, ಧರ್ಮ ಒಡೆಯುತ್ತಿದ್ದಾರೆ, ಧರ್ಮ ಒಡೆದ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮ ಏನಿದೆಯಲ್ಲ, ಆ ವಚನಗಳನ್ನು ಸ್ವಲ್ಪ ಓದಿರಿ, ಆ ವಚನಗಳನ್ನು ಆತ್ಮ ಅವಲೋಕನ ಮಾಡಿಕೊಳ್ಳಿರಿ. ನೀವು ಆಚರಣೆಯಲ್ಲಿ ತಂದು ಜನಮನಕ್ಕೆ ತಿಳಿಸುತ್ತಿದ್ದಾಗ ಅವರು ಜನಗಳು, ಮುಗ್ಧ ಜನರು, ಬಸವಣ್ಣನವರ ಈ ಬಸವ ಸಾಂಸ್ಕೃತಿಕ ಅಭಿಯಾನ ಇದು ಸರಿಯಾಗಿದೆ, ಇದು ತಪ್ಪಲ್ಲ, ಇದು ಎಲ್ಲರನ್ನ ಜೋಡಿಸುವ ಧರ್ಮವಾಗಿರುತ್ತದೆ. ಇದರಲ್ಲಿ ತೊಂಬತ್ತೇಳು ಪರ್ಸೆಂಟ್ ಎಲ್ಲ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಬೆಂಬಲ ನೀಡುತ್ತಾರೆ. ಇನ್ನು ಮುಂದೆ ದೇಶಾದ್ಯಂತ, ಜಗತ್ತಿನಾದ್ಯಂತ ಯಾವ ರೀತಿ ಒಬ್ಬನೇ ಸೂರ್ಯ ಇದ್ದಾನಲ್ಲ, ಹಾಗೆಯೇ ಒಬ್ಬನೇ ಒಬ್ಬ ಮಹಾತ್ಮ ಬಸವಣ್ಣನವರು ಮತ್ತು ಶರಣರು. ಬಸವಣ್ಣನವರೆಂದರೆ ಸೂರ್ಯನ ಬೆಳಕಿದ್ದಂತೆ, ಶರಣರೆಂದರೆ ಆ ಆಕಾಶದಲ್ಲಿರ್ತಕ್ಕಂಥ ನಕ್ಷತ್ರಗಳು ಇದ್ದಂತೆ. ಇದು ನಾನು ಹೇಳ್ತಾ ಇಲ್ಲ, ಈ ವಚನಗಳನ್ನು ನಾನು ಇಪ್ಪತ್ತಾರು ವರ್ಷಗಳಿಂದ ಓದಿ ಹೇಳುತ್ತಿದ್ದೇನೆ. ಇದರಲ್ಲಿ ಎರಡು ಸಾವಿರ ಐದು ನೂರು ವಚನಗಳಿವೆ, ನೂರಾರು ಜನ ಶರಣರ ಇತಿಹಾಸವಿದೆ. ಆ ಕಾರಣಕ್ಕಾಗಿ ಯಾರು ಕೂಡ ಇಂತಹ ಮಹಾನ್ ಸತ್ಯಕ್ಕೆ ನಾವು ಬೆಂಬಲ ಕೊಟ್ಟು ಬೆಳೆಸಿದರೆ ಮಾತ್ರ ನಮ್ಮ ಭಾರತ ದೇಶ ವಿಶ್ವಗುರು ಆಗುತ್ತದೆ. ಇಲ್ಲಿನ ಜಾತೀಯತೆ, ಮೇಲು ಕೀಳು, ಭೇದ ಭಾವ, ಹಲವು ಮೂಢ ರೂಢಿಗಳು, ಹಲವು ದೈವಗಳ ಏನು ಮಾನಸಿಕ ಗುಲಾಮಗಿರಿಲಿಂದ ಮುಕ್ತರಾಗಿ ಸ್ವತಂತ್ರ ವಿಚಾರದಿಂದ ಬದುಕಲು ಕಲಿಸಿದ್ದಾರೆ ನಮ್ಮ ಬಸವಾದಿ ಶರಣರು. ಈ ಸತ್ಯವನ್ನು ಹೇಳಿರಣ್ಣ, ಯಾಕೆ ಸುಮ್ ಸುಮ್ಕನೆ ಆ ಬಸವಣ್ಣನವರ ವಿಚಾರ, ಬಸವಣ್ಣನವರ ಸರಿಸಾಟಿ ನಿಮ್ಮ ಯಾವ ಕಾಲ್ಪನಿಕ ದೈವಗಳು ಸಾಧ್ಯವಿಲ್ಲ. ಬಸವಣ್ಣನವರ ಸರಿಸಾಟಿ ಇಡೀ ಬ್ರಹ್ಮಾಂಡದಲ್ಲಿ ಮತ್ತೊಬ್ಬರು ಯಾರು ಕೂಡ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಅಲ್ಲಮ ಪ್ರಭುರವರು, ಸಿದ್ದರಾಮೇಶ್ವರರವರು, ಅಕ್ಕ ಮಹಾದೇವಿರವರು, ಮಡಿವಾಳ ಮಾಚಿ ತಂದೆರವರು, ಹೀಗೆ ಎಲ್ಲ ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದುಡಿಯುವ ವರ್ಗದವರು ಬಸವಣ್ಣನವರನ್ನ ಧರ್ಮಗುರು, ಅಪ್ಪ ಬಪ್ಪ ಅವರು ಹೇಳಿದರೆ, ಎಲ್ಲ ಶರಣರು ಹೇಳಿದರೆ, ಬಸವಣ್ಣನವರು ಮಾದಾರ ಚೆನ್ನಯ್ಯನ ಮನೆಯ ಬಾಗಿಲು ಕಾಯುವ ನಾಯಿಯಾಗಿರಿಸು ಎಂದು ಹೇಳುತ್ತಾರೆ. ಯಾಕೆಂದರೆ ಅಂತಹ ಮಾದಾರ ಚೆನ್ನಯ್ಯನ ಅಂದು ಅವರ ತತ್ವ, ಅವರು ಆಚರಿಸಿದ ಲಿಂಗ ಏಕಲಿಂಗಾನಿಷ್ಠ ವಿಚಾರಗಳನ್ನು ಕಂಡು ಸಂತೋಷಪಟ್ಟು ಅವರೆಲ್ಲರನ್ನ ಬಸವಣ್ಣನವರು ಅಪ್ಪಿಕೊಂಡು ಒಪ್ಪಿಕೊಂಡಿದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಠ ಮಾನ್ಯಗಳು ಯಾಕೆ ಹುಟ್ಟಿವೆಂದರೆ ಅವತ್ತ ಜಂಗಮವೇ ಲಿಂಗ, ಲಿಂಗವೇ ಜಂಗಮ. ಜಂಗಮವೆಂದರೆ ಅವರು ಬರೀ ಧರ್ಮ ಪ್ರಚಾರಕರು, ಲಿಂಗ ಆಯತ ಧರ್ಮ ಪ್ರಚಾರಕರು ಆಗಿರ್ತೀವಿ ಅಷ್ಟೇ ಹೊರತಾಗಿ ಯಾವ ವ್ಯವಹಾರ ಕೂಡ ಅವರು ಬಸವಣ್ಣನವರು ಮಾಡಲಿಕ್ಕೆ ಹೇಳಿಲ್ಲ. ಮತ್ತು ತಮ್ಮ ಕಾಯಕ ಏನಪ್ಪ ಅಂದರೆ, ಇವತ್ತಿನ ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥವರನ್ನು ಅವರನ್ನು ಸರಿ ದಾರಿಗೆ ತರುವುದು ಮತ್ತು ವಚನಗಳ ಮೂಲಕ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಜನಸಾಮಾನ್ಯರಿಗೆ ಒಂದು ತತ್ವ ಕೊಟ್ಟಿದ್ದೇ. ಆದರೆ ಇವತ್ತು ಎಷ್ಟೋ ಜನ ದುಶ್ಚಟ, ದುರ್ಗುಣ, ದುರ್ನಡತೆ, ಅನಾಚಾರ, ಅತ್ಯಾಚಾರ ಭಾಳ ತುಂಬ ತುಳುಕ್ತಾ ಇದೆ ಇವತ್ತಂತೂ ದೇಶದಲ್ಲಿ. ಕಳ್ಳ, ಸುಳ್ಳ, ಮೋಸ, ವಂಚನೆ, ಹೀಗೆ ಎಲ್ಲವನ್ನು ಎಲ್ಲ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟಲು ಬರುತ್ತದೆ ಬರುತ್ತದೆ ಎಂದು ಹೇಳುತ್ತಾ ಕೊನೆಯದಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ವೀರಶೈವನೂ ಅಲ್ಲ, ನಾನು ಹಿಂದೂ ಧರ್ಮವನ್ನು ಕೂಡ ಅಲ್ಲ, ಹಿಂದೂ ಧರ್ಮದವನು ಕೂಡ ನಾನು ಅಲ್ಲ. ಈ ಧೈರ್ಯವನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇಷ್ಟೊಂದು ನಾವು ಆಚರಣೆಗಳನ್ನು ಮಾಡಿದ್ದೇವೆ, ಮೂಢ ಆಚರಣೆಗಳು, ಆದರೆ ನಮಗೆ ಯಾವ ಜ್ಞಾನವನ್ನು ಸಿಕ್ಕಿಲ್ಲ. ನಮಗೆ ಏನಾದರೂ ಒಂದು ಸ್ವತಂತ್ರವಾಗಿ ಬದುಕಲು ನಮಗೆ ಇವತ್ತ ಒಂದು ಜ್ಞಾನ ಸಿಕ್ಕಿದೆ. ಆದರೆ ಅದು ಬಸವಾದಿ ಶರಣರು, ದುಡಿಯುವ ವರ್ಗದವರು. ಅವರು ಯಾವ ಇಂಜಿನಿಯರಿಂಗ್ ಕಾಲೇಜು, ಯಾವ ದೊಡ್ಡ ದೊಡ್ಡ ಕಾಲೇಜುಗಳಿಗೆ ಹೋದವರಲ್ಲ, ಬಸವಣ್ಣನವರು ಅವರೆಲ್ಲರನ್ನ ಕನ್ನಡದವನ್ನು ಕಲಿಸಿ, ಕನ್ನಡದ ಮೂಲಕ ಅನುಭವ ಹೇಳಿ ಕನ್ನಡದ ವಚನಗಳನ್ನು ಬರೆಸಿದ್ದಾರಲ್ಲ, ಈ ವಚನಗಳು ಇಪ್ಪತ್ತ್ಮೂರು ಭಾಷೆಯಲ್ಲಿ ಬಂದಿವೆ. ಆದ್ದರಿಂದ ನಾನು ಯಾನ್ ಏನಾದರೂ ಇದ್ದೀನೇ ಆದರೆ ಈ ಜೀವದಲ್ಲಿ ಉಸಿರು ಇರುವ ತನಕ ನಾನು ಲಿಂಗ ಆಯತ. ನನ್ನ ಧರ್ಮಗುರು ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಮತ್ತು ಶರಣರು ಅವರೆಲ್ಲರೂ ಅನೇಕ ಜೀವನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಈ ಕೊಂಡಿ ಮಂಚಣ್ಣ ವರ್ಗದವರು. ಇವರೇ ಇಂತಹ ಕೆಟ್ಟ ಮನಸ್ಥಿತಿ ಉಳ್ಳವರು ಅವತ್ತ ಬಹಳಷ್ಟು ಕಾಡಿದರು ಶರಣರಿಗೆ, ವಚನಗಳನ್ನು ಸುಟ್ಟಿದ್ದಾರೆ, ಕೋಟಿಗಟ್ಟಲೆ ವಚನ ಬರೆದಿದ್ರು. ಅಷ್ಟೊಂದು ಕಸ ತುಂಬಿರ ಈ ದೇಶದಲ್ಲಿ, ಬರೇ ಅಜ್ಞಾನದ ಕಸ, ಬರೇ ಮೂಢರೂಢಿ, ಹಲವು ದೈವಗಳ ಎಂಜಲು. ನಮ್ಮೆಲ್ಲರನ್ನ ಗುಲಾಮಗಿರಿಯಲ್ಲಿ ಇಟ್ಕೊಂಡಿರಲ್ಲಪ್ಪ, ಎಂತಹ ಅನ್ಯಾಯ ಮಾಡ್ತಾ ಇದ್ದೀರಿ. ಈ ಅನ್ಯಾಯನ ಬಿಟ್ಟು ಬಿಡಬೇಕು. ಯಾಕೆಂದರೆ ಇದು ವಿಜ್ಞಾನದ ಯುಗ, ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ಗಳಿವೆ, ಎಲ್ಲ Anubhava mantapada ಥರ ಚರ್ಚೆ ನಡೀತಾ ಇವೆ ಎಲ್ಲ ಕಡೆ ವಚನಗಳ ಬಗ್ಗೆ. ಇಂತಹ ಸಂದರ್ಭದಲ್ಲಿ ಈ ಧರ್ಮ ಒಡೆದಿದ್ದಾರೆ, ಒಡೆಯುತ್ತಿದ್ದಾರೆ, ಇದನ್ನು ಬಿಟ್ಟು ಬಿಟ್ಟರೆ ನಿಮಗೆ ಕಲ್ಯಾಣವಾಗುತ್ತದೆ ಎಂದು ನಾನು ಸಾಮಾನ್ಯ ವ್ಯಕ್ತಿ, ನಾನು ಯಾವ ಒಂದು ದೊಡ್ಡ ಇದಿಲ್ಲ. ಆದ್ದರಿಂದ ನಮ್ಮಂಥವರಿಗೆ ತಿಳಿತಾ ಇದೆ ವಚನಗಳು, ನಿಮಗೆ ಹೇಗೆ ಅರ್ಥವಾಗ್ತಾ ಇಲ್ಲ ಅಣ್ಣ, ಯಾಕೆ ಅರ್ಥವಾಗ್ತಾ ಇಲ್ಲ ಅಪ್ಪಗಳಿರಾ? ಹಾಂ, ವಚನಗಳ ಅರ್ಥ ಆಗೋದಿಲ್ವಾ? ಹಾಂ, ಆದ್ದರಿಂದ ನಾನು ಲಿಂಗ ಆಯತ, ಲಿಂಗ ಆಯತ, ಲಿಂಗ ಆಯತ. ಈ ಲಿಂಗ ಆಯತ ಧರ್ಮ ಅವತ್ತಿನ ದಿವಸ Basava Kalyanದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ವರ್ಗದವರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ ಧರಿಸಿ, ರುದ್ರಾಕ್ಷಿ ಧರಿಸಿ ತಮ್ಮ ತಮ್ಮ ಕಾಯಕದ ಮೂಲಕ ಬಂದಿರತಕ್ಕಂಥ ಆ ತನು ಮನಧನ ದಾಸೋಹದಲ್ಲಿ ಕೊಟ್ಟು ನಾಳಿನ ಸಲುವಾಗಿ ಒಂದು ನಯ ಪೈಸೆ ಇಟ್ಕೊಳ್ಳಾರ್ದೇನೆ ಬರೆದಿರ್ತಕ್ಕಂತಹ ಇಂತಹ ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪದ ವಿಚಾರಗಳು ಇವತ್ತು ತಾವೆಲ್ಲರೂ ಬೆಳೆಸಬೇಕು, ಉಳಿಸಬೇಕು, ಜನಮನಕ್ಕೆ ಮುಟ್ಟಿಸಬೇಕು ಎಂದು ಹೇಳುವುದರ ಮೂಲಕ ಬಸವಂಗೆ ಶರಣೆಂದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣೆಂದರೆ ಭವರೋಗಹರ, ಬಸವಂಗೆ ಶರಣೆಂದರೆ ಇಲ್ಲ ಆಪತ್ತು, ಬಸವಂಗೆ ಶರಣೆಂದರೆ ಉಂಟು ಸಂಪತ್ತು, ಬಸವಂಗೆ ಶರಣೆಂದರೆ ಉಂಟು ವಾಕ್ಸಿದ್ಧಿ. ಅಂದರೆ ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ನುಡಿಯಲು ಕಲಿಸಿದ ಬಸವ, ನಡೆಯಲು ಕಲಿಸಿದ ಬಸವ. ಇಂಥ ವಿಚಾರಗಳು ಇದ್ದರೂ ಕೂಡ ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಿ? ಯಾರು ದಾರಿ ತಪ್ಪಿಸ್ತಾ ಇದ್ದಾರೆ? ಶರಣರ ವಿಚಾರಗಳಿಗೆ ಯಾಕೆ ಹೈಜಾಕ್ ಮಾಡಲು ಹೋಗ್ತಾ ಇದ್ದೀರಿ? ಕಲಬೆರಕೆ ಮಾಡಲು ಹೋಗ್ತಾ ಇದ್ದೀರಲ್ಲ. ಹಾಗಾದರೆ ಇಂತಹ ಸತ್ಯ ಶರಣರ ವಿಚಾರ ವಚನಗಳಿಗೆ ನೀವು ಈ ಥರ ಮಾಡಿದರೆ ನೀವ್ಯಾರು ಕೂಡ ದೇಶಭಕ್ತರಾಗಲು ಸಾಧ್ಯವೇ ಇಲ್ಲ. ದೇಶಭಕ್ತರಾಗಲೇಬೇಕಾಗಿದ್ದರೆ ಇವತ್ತೇ ಮಹಾತ್ಮ ಬಸವಣ್ಣನವರನ್ನು ಧರ್ಮದ ಗುರು ಎಂದು ಒಪ್ಪಿಕೊಂಡು ಅಪ್ಪಿಕೊಂಡು ಬಸವಾದಿ ಶರಣರು ಬರೆದಿರ್ತಕ್ಕಂಥ ವಚನಗಳೇ ನಮ್ಮ ಧರ್ಮ ಗ್ರಂಥವೆಂದು ಎದೆಯ ಮೇಲೆ ಕೈಯಿಟ್ಟು ಹೇಳಿದರೆ ಮಾತ್ರ ಇಡೀ ಭಾರತ ಅಷ್ಟೆಲ್ಲ, ಇಷ್ಟೊಂದು ಸಾವಿರಗಟ್ಟಲೆ ಮಠ ಮಾನ್ಯರಲ್ಲಿ ನನ್ನ ವಿನಂತಿ ಏನಪ್ಪ ಅಂದರೆ, ನಿಮಗೆ ನಿಜಕ್ಕೂ ಬಹಳಷ್ಟು ಗೌರವ ಸಿಗುತ್ತದೆ ಸಿಗುತ್ತದೆ ಎಂದು ಹೇಳುತ್ತಾ ಈ ಮುಂಜಾನೆಯ ಈ ಶರಣರ ವಿಚಾರಗಳ ನನ್ನೊಳಗೆ ಹೋದ ಬಳಿಕ ಅವೇ ವಿಚಾರಗಳು, ಆ ಶರಣರ ವಿಚಾರಗಳು ಇರುತ್ತವೆ. ಅವೇನ ಆ ವಿಚಾರಗಳೇನೆ ನಾನು ಈ ಶರೀರದ ಮೂಲಕ ಹೊರಗೆ ಹಾಕುತ್ತಿದ್ದೇನೆ. ಆದ್ದರಿಂದ ತಮ್ಮೆಲ್ಲರಿಗೂ ಮನಸ್ಸಿಗೆ ತಟ್ಟಿದೇ ಆದರೆ, ಈ ಹೃದಯಕ್ಕೆ ತಟ್ಟಿದೇ ಆದರೆ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಆಗಲಿ. ಮತ್ತು ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿ ವರ್ಗದವರು ಮತ್ತು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ತಾವು ಯಾರು ಕೂಡ ಆ ಶರಣರ ತತ್ವಕ್ಕೆ ಅಪಚಾರ ಮಾಡುವುದು ಬೇಡ. ಇದ್ದಿದ್ದು ಇದ್ದ ಹಾಗೆ ಇಟ್ಟು ಜೀವನದಲ್ಲಿ ಒಂದು ಸತ್ಯವನ್ನು ಅರಿತುಕೊಂಡು ಇವತ್ತಿಲ್ಲ ನಾಳೆ ಹೋಗೋದಿದೆ ಅಲ್ಲ, ಎಲ್ಲರಿಗೂ ಹೋಗಲೇಬೇಕಲ್ಲ, ಇಲ್ಲೇ ಇರ್ತೀವ ನಾವು ಯಾರಾದರೂ? ಯಾರು ಇರಲು ಸಾಧ್ಯವಿಲ್ಲ. ಎಲ್ಲ ಏನೇ ಆ ನಾವು ಮಾಡಿದರೂ ಎಲ್ಲ ಇಲ್ಲೇ ಬಿಟ್ಟು ಹೋಗಬೇಕಾಗುತ್ತದೆ. ಹೋಗೋದಕ್ಕೆ ಮುಂಚೆ ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಅಂತ ಹೇಳಿದ್ರಲ್ಲ ಮಹಾತ್ಮ ಬಸವಣ್ಣನವರು. ಅಂತಹ ಪ್ರಧಾನಮಂತ್ರಿ ಸಿಗುತ್ತಾರಾ ಯಾರಿಗಾದರೂ ಈ ಜಗತ್ತಿನಲ್ಲಿ? ಅಂತಹ ಪ್ರಧಾನಮಂತ್ರಿ ಬರೆದಿರ್ತಕ್ಕಂಥ ವಿಶ್ವದ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಪಾರ್ಲಿಮೆಂಟದ ಈ ವಚನ ಗ್ರಂಥ ಇವತ್ತ ಪ್ರತಿಯೊಂದು ನ್ಯಾಯಾಲಯಗಳಲ್ಲಿ ಅಪರಾಧಿಗಳಿಗೆ ಇದರ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಬೇಕಾಗುತ್ತದೆ. ಮತ್ತು ದೇಶದ ಪಾರ್ಲಿಮೆಂಟಿನಲ್ಲಿ ಈ ಚುನಾವಣೆಯಿಂದ ಗೆದ್ದು ಹೋದಿರ್ತಕ್ಕಂಥ ಎಲ್ಲ ಮಂತ್ರಿ ವರ್ಗದವರು, ಎಂ ಪಿಗಳು ಇದರ ಮೇಲೆ ಕೈ ಇಟ್ಟು ಪ್ರಮಾಣ ಮಾಗ ಮಾಡಬೇಕಾಗುತ್ತದೆ. ಎಲ್ಲ ಯಾರ್ಯಾರು ಜವಾಬ್ದಾರಿ ಇದೆ ಇದ್ದೇ ಎಲ್ಲರ ಜವಾಬ್ದಾರಿ ಇದೆಯಲ್ಲ, ಅಂತಹ ಎಲ್ಲರೂ ಕೂಡ ಈ ಬಸವಾದಿ ಶರಣರು ಬರೆದಿರ್ತಕ್ಕಂತಹ ವಿಶ್ವ ಸಂವಿಧಾನದ ಗ್ರಂಥದ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಮಾಡಿದರೆ ನಮ್ಮ ಸ್ವಲ್ಪ ಸ್ವಲ್ಪ ಅಪರಾಧಗಳನ್ನು ನಾವು ತಡೆಯುತ್ತಾ ತಡೆಯುತ್ತಾ ಹೋಗಿ ಎಲ್ಲರೂ ಈ ದೇಶ ಭ್ರಷ್ಟಾಚಾರ ಮುಕ್ತವಾಗಲು ಸಾಧ್ಯವಿದೆ ಸಾಧ್ಯವಿದೆ ಎಂದು ನಾನು ಎದೆ ತಟ್ಟಿ ಹೇಳುತ್ತೇನೆ. ನನ್ನಿಂದ ಕೂಡ ಅನೇಕ ತಪ್ಪುಗಳು ಆಗಬಹುದು, ಇಲ್ಲಂತ ಹೇಳ್ತಾ ಇಲ್ಲ. ಆದರೆ ನಾನು ದಿನನಿತ್ಯ ಈ ವಚನಗಳನ್ನು ಓದೋದ್ರ ಮೂಲಕ ನನ್ನ ಮನಸ್ಸನ್ನು ತಿದ್ದಿಕೊಂಡು, ಯಾವ ರೀತಿ ನಾವು ದಿನನಿತ್ಯ ನಮ್ಮ ಮನೆಯನ್ನು ಒಳಗಿನ ಕಸವನ್ನು ತೆಗಿತೀವಲ್ಲ, ಅದೇ ರೀತಿ ಈ ದೇಹದೊಳಗಿನ ಕಸವನ್ನು ತೆಗೆಯಲು ನಮಗೆ ಯಾವ ತೀರ್ಥಕ್ಷೇತ್ರ ಬೇಕಾಗಿಲ್ಲ, ಯಾವ ಧರ್ಮಸ್ಥಳ ಬೇಕಾಗಿಲ್ಲ, ಯಾವ ಧಾಮ ಚಾರ್ಧಾಮ್ ಬೇಕಾಗಿಲ್ಲ, ಯಾವ ಕಡೆ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ನಮ್ಮ ಗ್ರಾಮದಲ್ಲಿಯೇ, ನಮ್ಮ ನಮ್ಮ ಪಟ್ಟಣಗಳಲ್ಲಿಯೇ ಅನುಭವ ಮಂಟಪಗಳು ಕಟ್ಟಿಕೊಂಡು ಅಲ್ಲಿ ವಚನಗಳ ಚಿಂತನೆ ಮಾಡೋದ್ರ ಮೂಲಕ ನಮ್ಮ ಮನದೊಳಗಿರ್ತಕ್ಕಂಥ ಮೈಲಿಗೆಯನ್ನು ತೆಗೆದುಕೊಳ್ಳಲು ಬರುತ್ತದೆ ಎಂದು ಹೇಳುತ್ತಾ, ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವುದು, ವಸ್ತ್ರ ಮಾಸಿದರೆ ಮಡಿವಾಳರಿಗಿಕ್ಕುವುದು. ಈ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವ ಮಾಡುವುದು ಎಂದು ಹೇಳುತ್ತಾ, ಮತ್ತೊಮ್ಮೆ ಬಸವನಾಡು ಶರಣರ ನಾಡಿನಿಂದ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ನನ್ನ ಬಂಧು ಬಳಗದವರಿಗೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.